ನನಗಲ್ಲೇ ಸಾಕಾಗ್ಬಿಟ್ಟೈತೆ ಕಣಪ್ಪ ನಿಮ್ಮ ಅಮ್ಮ ಇಂತಾಗೆ. ನೋಡು, ಇಂಥ ಮಾಡಿದ್ರೆ ಹೆಂಗೆ ಹೇಳು? ಎಣ್ಣೆ ಎಲ್ಲನ ಬಿರ್ನಕ್ಕಿಕೊಂಡು ಬಚ್ಚಿಕಮಕ್ಕಾಗುತ್ತಾ? ಆ ಅಡುಗೆ ಮನೆ ವಸ್ತುಗಳನ್ನ ಅಡುಗೆ ಮನೆಯಕ್ಕೆ ಇಕ್ಕೆಮದು. ಇಲ್ಲಿ ನೋಡಿ, ಇಲ್ಲಿ ನೋಡು, ನಿಮ್ಮಮ್ಮ ಎಂಥ ಕೆಲಸ ಮಾಡ್ತೈತೆ ನೋಡು. ಹಾಂ, ನಾ ಎಣ್ಣೆನ ನಾನು ಪ್ಯಾಕೆಟ್ನಾಗ ಬೆಳಗ್ಗೆ 1 ಕೆಜಿ ಎಣ್ಣೆನ ಹೊಡೆದು ಎಣ್ಣೆ ಹಾಕೊಂಡಿದ್ರೆ ನೋಡಿ, ಎಣ್ಣೆ ಎಲ್ಲ ಹೆಂಗೆ ಚೆಲ್ತೈತೆ ನೋಡು. ಫೋನ್ ಆನ್ ಮಾಡಿಕ್ಕಿ ನಾನು ಹಿಂಗೆ ಎತ್ಲಾಗ ಹೋಗೋಳಂಗೆ ಹೋದೆ. ಹೋದ್ಮೇಲೆ ನಿಮ್ಮ ಅಮ್ಮನ ಬಂಡವಾಳ ಇದ್ರಾಗೆಲ್ಲ ರೆಕಾರ್ಡ್ ಆಗೈತೆ, ಎಲ್ಲ ವಿಡಿಯೋ ಆಗೈತೆ. ಆನ್ ಮಾಡಿ ಹೋದೆ ನೋಡೋಣ ಅಂತ ಹೇಳಿ. ಇಲ್ಲಿದ್ರಂತೂ ಅಂತ ಕೆಲಸ ಮಾಡಲ್ಲ, ನಾನಿದ್ರೆ ಐದಾಳೆ ಅಂತ ಸುಮ್ಮನೆ ಆಗುತ್ತೆ. ಅತ್ಲಾಗ ಹೋಗಿರೋದು ನೋಡಿ ಮಾಡೇ ಮಾಡುತ್ತೆ ಅಂತ ನನಗೆ ಗೊತ್ತಿತ್ತು ನಿಮ್ಮಮ್ಮ ಹಿಂಗೆ ಮಾಡುತ್ತೆ ಅಂತ. ನೋಡು, ಹಿಂಗೆ ಆದರೆ ನನಗೆ ಇಲ್ಲಿ ಜೀವನ ಮಾಡೋಕ್ಕಾಗಲ್ಲ. ನಿಮಗೆ ನಾನು ಏನು ಒಪ್ಪಿಸ್ಬೇಕು? ನಿಮ್ಗೆ ಹೆಂಗಾಗುತ್ತೆ? ಅಯ್ಯೋ, ಮೊನ್ನೆನು ತಂದು ಹಾಕಿದೆ, ಇನ್ನೆಷ್ಟು ಮಾಡ್ತಾಳೋ ಏನೋ, ಇನ್ನೆಂಥ ಅಡುಗೆ ಮಾಡ್ತಾಳೋ ಏನೋ ಅಂತ ನಿಮಗೆ ಅನ್ನಿಸ್ಬಾರ್ದು.
ಅಮ್ಮ, ನೀನೇನು ತಲೆ ಕೆಡಿಸ್ಕೋಬೇಡ, ಇನ್ನು ನಾನು ನೋಡ್ಕೊಂತೀನಿ ಸುಮ್ಕಿರು. ನಿಮ್ಮ ಮನೆಯಾಗೆ ಇಕ್ಕೆಂಬ್ಲೆ ಬೇಡ ಕಣಲ್ಲ ಪಾಪ, ಕಳ್ಸಲ್ಲ ಆಸಿ ಕೇಳ್ತೀನಿ. ಎಲ್ಲಾನ ಹೋಗಿ ಯಾರ ಮನ್ಯಾಗನ ತಿನ್ಕೊಂಡು ಬಿದ್ದಿರಲಿ, ಅವಳು ಏನಾನ ಬದುಕು ಮಾಡ್ಕೊಂಬ್ಲಾಳ, ಅಂಗಡಿ ಪಂಗಡಿ ಮಾಡ್ಕೊಂಡು ನೀನು ಯಾರ ಮನ್ಯಾಗನ ಇರು, ನಮ್ಮ ಮನೆ ಒಳಗೆ ನೀನು ಕಾಲಿಗೆ ಕುಡ್ದು ಅಂತ ಆಸಿ ಕಳ್ಸಲ್ಲ ಹೇಳ್ತೀನಿ. ಬಿಡು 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 ಅಂತೇಳಿ ನಾವು ಒಳ್ಳೆ ಮಾತನಾಗೆ ಸುಮ್ಮನೆ ಆಗ್ತೀವಲ್ಲ, ಅದಕ್ಕೆ ನಾವು ಜೋರಾಗ್ದಿಲ್ಲದ ಇದು ನೆಟ್ಕಾಗಲ್ಲ ಕಣಲ್ಲ ಪಾಪ. ಅಲ್ಲ, ಇವಮ್ಮ ಏನು ಹೇಳ್ಬೇಕು ಅಂತಲ್ಲ, ಇಂಥ ಕೆಲಸ ಮಾಡೋಕೆ ಅಯ್ಯಮ್ಮನಿಗೆ ಹೆಂಗಾದ್ರೂ ಮನ್ಸು ಬರುತ್ತೆ? ಅಲ್ಲ, ಎಷ್ಟೇ ದ್ವೇಷ ಅಂಬದಿರಲಿ, ಎಷ್ಟೇ ಜಗಳಾಡಿರಲಿ, ಎಷ್ಟೇ ಕೋಪ ಬಂದಿರಲಿ, ಇಂಥದ್ದು ಮಾಡಲ್ಲಪ್ಪ ಯಾರು. ಎಣ್ಣೆ ತಗೊಂಡೋಗಿ ಚೆಲ್ಲೋದು, ಮನೆಯಗಳದ್ದು ಉಪ್ಪು ತಗೊಂಡೋಗಿ ಚೆಲ್ಲೋದು, ಹಾಂ, ಈ ಥರನ ಯಾರನ್ನ ಮಾಡೋದು? ಅಯ್ಯೋ ದೇವ್ರೇ, ಇದಕ್ಕೇನು ಹೇಳಬೇಕು? ಇದು ಬುದ್ಧಿವಂತಿಕೆ ಅನ್ನೋಣ, ಇದು ದಡ್ಡತನ ಅನ್ನೋಣ, ಏನು ಜಾಣೆ ಎಂಬನ ಕಾಣೆ ಎಂಬನ, ಏನಿದು ಹಿಂಗೆ ಈ ರೀತಿ? ಅಯ್ಯಪ್ಪ ದೇವ್ರೇ, ಏನು ಅನ್ಬೇಕು ನಮ್ಮ ಅಮ್ಮಗೆ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ ವಿನೋತ.
ಮನೆಯಾಗ ಇಕ್ಕೊಂಡ್ರೆ ಇದೇ ರೋಸೆನೆ. ಈಗ ಉಂಟೈತೆ ಅಂಗಡಿ ತಗ ಸುಮ್ಮನೆ ಕುಕ್ಕೊಂಡು ತೂಗುಡಿಸ್ತಿರುತ್ತೆ, ಏನೋ ಕೆಲ್ಸ ಇರಲ್ಲ ಬಿಗ್ಗಿಯಾಗಿ. ಒಂದು 500 ರೂಪಾಯಿ ವ್ಯಾಪಾರ ಆಗುತ್ತೆ. 500 ರೂಪಾಯಿ ವ್ಯಾಪಾರದಾಗ 200 ರೂಪಾಯಿ ಲಾಭ ಬರುತ್ತೆ. ಅದನ್ನ ಇಕ್ಕೊಂಡು ಹಿಂಗೆ ಈ ರೀತಿ ಮಾಡ್ತೈತೆ. ದಿನ ಒಂದು 500 ರೂಪಾಯಿ 600 ರೂಪಾಯಿ ವ್ಯಾಪಾರ ಆಗುತ್ತೆ. ಅದನ್ನ ಇಕ್ಕಣೈತೆ. ಒಂಥರ ದೌಲತ್ತು, ಏನು ದುಡ್ಡೈತೆ ನನಗೆ ಹಂಗೆ ಹಿಂಗೆ ಅಂತ ದೌಲತ್ತು ತೋರಿಸ್ತೈತೆ ನಿಮ್ಮಮ್ಮಯ್ಯ. ಇನ್ನೇನು ಕುಕ್ಕೊಂಡು ಏನು ಬೇರೆ ಕೆಲಸ ಇರಲ್ಲ, ಮೈ ನೋವು ಆಗಂಗೆ ಏನು ಬದುಕಿಲ್ಲ. ಇವಾಗ ಆರಾಮಾಗಿರ್ಬೇಕು ನಾನು, ಆರಾಮ ದುಡ್ಡು ದುಡ್ಕೋಬೇಕು ಅಂತಲೇ ನಿಮ್ಮಮ್ಮ ಅಂಗಡಿ ಇಕ್ಕವಳೆ. ಹಂಗೆ ಅಂಗಡಿ ಇಕ್ಕೊಂಡು ಈಗ ಇಂಥದ್ದು ಬೇರೆ ಕೆಲಸ ಇರಲ್ವಲ್ಲ, ಏನು ಮಾಡೋಣ ಏನು ಮಾಡೋಣ ಅಂತ ಕುಕ್ಕೊಂಡು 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 ಬರೀ ಇಂಥದ್ದು ಬರುತ್ತೆ ತಲೆಯಾಗ ಯೋಚನೆ. ಇಂಥದ್ದು ಯೋಚನೆ ಮಾಡಿ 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 ನೋಡು ಈಗ ಹಿಂಗೆ ಮಾಡೋದು. ನನ್ನ ಮಾತು ಕೇಳಲ್ವಲ್ಲ ನನ್ನ ಮಗ. ನನ್ನ ಮಾತು ಕೇಳ್ತಿದ್ದಾನು, ನಾನು ಎಲ್ಲಿ ಬೇಕಲ್ಲಿ ಕರ್ಕೊಂಡು ಹೋಗ್ತಿದ್ದಾನು. ಇವತ್ತು ನನ್ನ ಮಗ ನಾನು ಕರ್ಕೊಂಡು ಹೋಗಲ್ವಲ್ಲ. ಹಾಂ, ಇವಳು ಮದುವೆ ಆಗಿರೋದು ಕಲ್ವೆ ಈಗ ಮಾಡೋದು. ಇವ್ಳು ಗಂಡ ಹೆಂಡ್ತಿನ ದೂರ ಮಾಡಬೇಕು. ಗಂಡ ಹೆಂಡ್ತಿನ ದೂರ ಮಾಡಿದ್ರೆ ನನ್ನ ಮಗ ನಾನು ಹೇಳಿದ ಮಾತು ಕೇಳ್ತಾನೆ. ನನ್ನ ಮಗ ಹೇಳಿದ ಮಾತು ಕೇಳ್ತಾನೆ, ನಾನು ಹೇಳ್ದಂಗೆ ಕೇಳ್ಕೊಂಡು ನನ್ನ ಮಾತು ಮೀರಲ್ಲ, ನಾನು ಏನು ಕೆಲಸ ಮಾಡಿರೋ ಅವ್ನು ಸುಮ್ಮನೆ ಆಗ್ತಾನೆ ಅಂತ ಹೇಳಿ ನಿಮ್ಮಮ್ಮ ಹಿಂಗೆ ಯೋಚನೆ ಮಾಡ್ತಿರೋದು.
ಆವಾಗಂತೂ ಬುದ್ಧಿ ಇರಲಿಲ್ಲ, ಹಂಗೆ ಮಾಡಿದೆ. ಇವಾಗ ನನಗೆ ಮದುವೆ ಆದಮೇಲೆ ನಾನು ಯಾಕೆ ಹಂಗೆ ಮಾಡಕ್ಕೆ ಹೋಗೋಣ? ಆವಾಗ ನನಗೆ ಗೊತ್ತಾಗ್ಲಿಲ್ಲ ಕಣಪ್ಪ, ಹಂಗೆ ಮಾಡಬೇಕು ಹಂಗೆ ಬಿಡಬೇಕು ಅಂತ. ನಾನು ಏನೋ ಅವಾಗ ಬುದ್ಧಿ ಇಲ್ದಲೆ ಅಂತ ಕೆಲಸ ಮಾಡಿ ಕುಕ್ಕಂಡೆ. ಅದನ್ನೇ ನಮ್ಮಮ್ಮ ನನ್ನ ಮಗ ನಾನು ಹೇಳಿದ ಮಾತು ಕೇಳೋನು, ಹೇಳಿದ ಮಾತು ಕೇಳೋನು ಅಂತ ಅದನ್ನೇ ಹಿಡ್ಕೊಂಡು ಕುಕ್ಕಣೈತೆ ಅಷ್ಟೇ. ಅವಾಗಂತೂ ಬುದ್ಧಿ ಇರಲಿಲ್ಲ, ಹಂಗೆ ಮಾಡಿದೆ ನಾನು. ಬುದ್ಧಿ ಇರೋನಾಗಿದ್ರೆ ನಾನು ಯಾಕೆ ಹಂಗೆ ಮಾಡ್ತಿದ್ದೆ? ಅಲ್ಲ, ಅವಳು ಮಾಡಿರೋದು ಎಲ್ಲ ನಾ ಇವಾಗ ತಪ್ಪು ತಪ್ಪೇನೇ, ತಪ್ಪು ತಪ್ಪು ಅಂದಲೆ ಇನ್ನೇನು ಅಂಬಕ್ಕಾಗುತ್ತೆ? ಈಗಲೂ ಅವಳು ಮಾಡಿರೋ ತಪ್ಪೆಲ್ಲ ತಿದ್ಕೊಂಡು ಈಗಿಂದ ಚೆನ್ನಾಗಿದ್ರು ಇರ್ಬೋದಲ್ಲ, ಯಾಕೆ ಇಂಥದ್ದು ಮಾಡ್ತಾಳೆ ಅವಳು? ಅಯ್ಯೋ, ಈಗ ಕೆಲಸ ಮಾಡಲಿಲ್ಲ ಅಂದರೆ ಹೋಗ್ಲಿ, ಮಾಡಿಕ್ಕಿರೋದನ್ನ ತಿನ್ಕೊಂಡು ಸುಮ್ಮನೆ ತೆಪ್ಪನ್ ಬಿದ್ದಿರಕ್ಕೇನು? ಇಂಥವೆಲ್ಲ ಯಾಕೆ ಮಾಡಬೇಕು? ಮನೆಯ ಕೇಣಿ ಕಿತಾಪತಿಗಳನ್ನೆಲ್ಲ ಯಾಕೆ ಮಾಡ್ಬೇಕು ಇಂಥವೆಲ್ಲ?
ಇಲ್ಲ ಕಣ್ಮಾಮ, ಆ ಯಮ್ಮನ್ನ ಹೊರಕ್ಕೆ ಆಗ್ತಿಲ್ಲದು ನಿಮ್ಮ ಮನೆ ನೆಟ್ಟಗಾಗಲ್ಲ. ಆ ಮನೆ ಈ ಮನೆಯಾಗ ಇದ್ದೋಟು ಅವಳದು ಜಂಬ ಕಡಿಮೆ ಆಗಲ್ಲ, ನೀವು ಉದ್ಧಾರ ಆಗಲ್ಲ, ಅವಳು ಉದ್ಧಾರ ಆಗಕ್ಕೆ ಬಿಡಲ್ಲ ಅಷ್ಟೇ. ಒಬ್ರನ್ನ ಉದ್ಧಾರ ಆಗಕ್ಕೆ ಬಿಡಲ್ಲ. ನಿಮ್ಮಂತಾರನ್ನ ನೀವು ಹೆಂಗೆ ಕಷ್ಟಪಟ್ಟು ಮಾಡ್ಕೊಂಡು ನಾವು ಹೆಂಗ ನಾಲ್ವರಿಗೆ ಚೆನ್ನಾಗಿರ್ಬೇಕು, ನಾವು ಹಿಂಗೆ ಆಯ್ತಲ್ಲ ನಮ್ಮ ಜೀವನ ಅಂತೇಳಿ ನಿಮ್ಮ ಮನ್ಸಿಗೆ ಬಂದೈತೆ. ನೀವು ದುಡ್ಕೊಂಡು ಬರ್ತೀರ, ದುಡ್ಕೊಂಡು ಬಂದು ನೀವು ಕಷ್ಟಪಟ್ಟು ಮಾಡ್ತೀರ, ಕಷ್ಟಪಟ್ಟು ಮಾಡಿ ನಿಮ್ಮನ್ನು ಮುಂದುವರಿಯಕ್ಕೆ ಬಿಡಲ್ಲ, ತಾನು ಮುಂದುವರಿಯಲ್ಲ, ಆ ರೀತಿ ಮಾಡ್ತೈತೆ. ಅದಕ್ಕೆ ಎಲ್ಲ ವಿಡಿಯೋ ತೋರಿಸಿದ್ದೀನಿ ಅಮ್ಮ. ಈಗ ಅದೇನು ಮಾಡ್ತೀರಾ ಮಾಡ್ರಿ, ನನಗಂತೂ ಈ ಮನೆಯಾಗ ಇರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ. ಹಿಂಗೆ ಮಾಡಿರಲ್ಲ, ಹೆಂಗೆ ಮಾಡ್ಬೇಕು ಹೇಳು? ನಾನು ಇವ್ರಿಗೆ ದಿನ ಒಂದೊಂದು ಕೆಜಿ ಎಣ್ಣೆ ತರಿಸ್ಕೊಂಡ್ರೆ ಇವ್ರಿಗೆ ಹೆಂಗಾಗುತ್ತೆ? ದಿನಕ್ಕೆ 1 ಕೆಜಿ ಎಣ್ಣೆ ಮುಗಿಸ್ತಾಳ ಇವಳು ಅಂತ ಅನಿಸುತ್ತೆ. ಹಾಂ, ಹೆಂಗಲ್ಲ ಅಂದ್ರೆ ಸಾಂಬಾರಿಗೂ ಹಾಕಿದ್ರು ಒಂದು 15 ದಿನ ಸಾಂಬಾರ್ಗೆ ಹಾಕ್ಬೋದಾಯ್ತು, ತಿಂಡಿ ಮಾಡಿದ್ರೆ ಹೆಂಗೂ ಆಗೋದು ಒಟ್ಟಿನಲ್ಲಿ ಯಾವುದಕ್ಕೂ ಆಗೋದಪ್ಪ. ಎಣ್ಣೆ ಇದ್ದರೆ ಏನಾದರೂ ಒಂದು ಯೂಸ್ ಆಗುತ್ತೆ. ಹಾಂ, ಈ ರೀತಿ ಎಲ್ಲ ಒಂದೊಂದು ಕೆಜಿ ಗಟ್ಟಲೆ ಎಣ್ಣೆ ಚೆಲ್ಲಿದ್ರೆ ನಮ್ಗೆ ಎಷ್ಟು ಹೊಟ್ಟೆ ಉರಿಯೋಕ್ಕಿಲ್ಲ. ಉಪ್ಪಿನ ಪ್ಯಾಕೆಟ್ ಎಲ್ಲ ಹಾಳು ಮಾಡೋದು, ಎಲ್ಲ ಸಕ್ಕರೆ ಅದೆಲ್ಲ ನಾವು ಇದು ಮಾಡೋದು, ಹಾಂ, ಎಲ್ಲ ಹಿಂಗೆ ಹಾಳು ಮಾಡಿದ್ರೆ ಮನೆಯಾಗೆ ನಾವು ಹೆಂಗೆ ಕಾಪುರ ಮಾಡಬೇಕು ಅಂತ ನಾನು ಕೇಳ್ತಾ ಇರೋದು ಇವ್ರನ್ನ. ಅದಕ್ಕೆ ಫಸ್ಟ್ ಅವ್ರನ್ನ ಮನೆಯಿಂದ ಆಚೆಗೆ ಕಳಿಸ್ರಿ ಅಂತ ಹೇಳ್ತಾ ಇದ್ದೀನಿ. ನೀವು ಕಷ್ಟಪಟ್ಟು ಕೆಲ್ಸಕ್ಕೆ ಹೋಗ್ತೀರಾ, ನಿಮಗೆ ಬಂದಿದ್ದ ತಕ್ಷಣ ಇಂಥವೆಲ್ಲ ನೋಡಿದ್ರೆ ಬೇಜಾರಾಗ್ಬಿಡುತ್ತೆ. ಯಾ ಕೆಲಸ ಮಾಡಿ ಅಲ್ಲೇ ಸಾಕಾಗಿರುತ್ತೆ, ಒಂದಿಷ್ಟು ನೆಮ್ಮದಿಯಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ಸಾಕಪ್ಪ, ಯಾರ್ತಾಗಾದ್ರೂ ಕೂತ್ಕೊಂಡು ಮಾತಾಡೋಣ, ನೆಮ್ಮದಿಯಾಗಿ ಇರೋಣ, ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡ್ಕೊಂಬನ ಅಂತ ನಿಮಗೆಲ್ಲ ಅನ್ನಿಸ್ತಿರುತ್ತೆ. ಬಂದಿಂಥವೆಲ್ಲ ಕೇಳಿದ್ರೆ ಕೆಲ್ಸಕ್ಕೆ ಹೋಗಿ ಬಂದವ್ರಿಗೆ ಇನ್ನೂ ಜಾಸ್ತಿ ಒಂಥರ ಇದಾದಂಗೆ ಆಗ್ಬಿಡುತ್ತೆ. ಪಾಪ ನೀವೇ ಕೆಲಸ ಮಾಡಿ ಸುಸ್ತಾಗಿರ್ತೀರ, ಇಂಥವೆಲ್ಲ ಅಂದರೆ ಮನೆಗೆ ಸರ್ ಬರಲ್ಲ. ಅದಕ್ಕೆ ಮತ್ತೆ ಸುಮ್ಮನೆ ಸ್ವಲ್ಪ ದಿನ ಆಚೆಗೆ ಕಳಿಸ್ರಿ, ಆಚೆಗೆ ಹೋದರೆ ಗೊತ್ತಾಗುತ್ತೆ. ಇವಾಗ ಇಲ್ಲೇ ಮನೆಗೆ ಇಟ್ಕೊಂಡು ಅವಳು ಮಾಡಿರೋದೆಲ್ಲ ಉಂಡ್ಕೊಂಡು ಉಂಬ್ತಿರ್ಲಿಲ್ಲ, ಇವಾಗ ಉಮ್ತೈತೆ ಆಲೇನೆ, ಎದಾಗ ಬೈನಾಗ ಎದಾಗ ಬೈನಾಗೆ ಉಮ್ತೈತೆ. ಫಸ್ಟಿಗೆ ಒಂದಿನ 2 ದಿನ ಮಾತ್ರ ಉಮ್ತಿರ್ಲಿಲ್ಲ, ಇವಾಗ ಮಾಡೋಕ್ಕಾಗಲ್ವಲ್ಲ, ಅದಕ್ಕೇ ಉಮ್ತೈತೆ. ಸುಮ್ಮನೆ ಇಕ್ಕೊಂಡು ಉಂಡು ಬಿಡುತ್ತೆ, ಉಂಬ ಒಟ್ಟು ಉಂಡು ನಾಯಿಗೆ ಹಾಕೋದು, ಎಲ್ಲ ಕಲ್ಸ್ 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 ನಾಯಿಗೆ ಹಾಕೋದು, ಇಂಥದ್ದು ಮಾಡ್ತಾಯಿದ್ದೆ.
ನಮ್ಮ ಮನೆ ಮಠ ಎಲ್ಲ ಕಳ್ಕೊಂಡ್ವಿ. ಇನ್ಮೇಲಾದರೂ ನಾವು ಏನೋ ಜಾಗ ಗೀಗ ತಕೊಂಡು ಮನೆ ಕಟ್ಕೊಂಬದ ಏನಾನ ಮಾಡೋಣ. ಹಿಂಗೆ ಕೆಟ್ಟರು ಹಿಂಗೆ ಕೆಡಬಾರ್ದು, ಬುದ್ಧಿವಂತರಾಗಿ ಬಾಳಬೇಕು. ಈಗ ಎಲ್ಲರ್ಗೂ ಒಂದು ಕೆಟ್ಟ ಸಮಯ ಅಂಬೋದು ಬರುತ್ತೆ, ಏನೋ ಆಗೈತತ್ತ. ಇನ್ಮೇಲಾದರೂ ಚೆನ್ನಾಗಿರೋ ನಾವೆಲ್ಲಾದ್ರೂ ಒಳ್ಳೆ ಜಾಗ ನೋಡಿ ತಕೊಂಡು ಮನೆಗಿನೆ ಕಟ್ಕೊಂಬದು ಏನಾನ ಮಾಡೋಣ ಅಂದ್ರೆ ಇವಳ ಕಾಲ್ದಾಗ ಇವಳು ದೊಡ್ಡ ನಮಗೆ ತಲೆನೋವು ಕಣಮ್ಮ. ನಾವು ಹೆಂಗೆ ಕಷ್ಟಪಟ್ಟು ಏನೋ ಮಾಡೋಣ ಅಂದರೆ ಇವಳ್ದೊಂದು ನಮಗೆ ತಲೆ ನೋವಾಗ್ಬಿಟ್ಟೈತೆ.
ನಾನು ಹೇಳೋದು ಮನೆಯಿಂದ ಆಚೆಗೆ ಕಳಿಸ್ರಿ, ಆಚೆಗೆ ಕಳ್ಸಿದ್ರೆ ಸರಿ ಹೋಗೋದು ಅಂತ.
ಕಳಿಸ್ತೀನಿ ಬಿಡು, ನೀನು ತಲೆ ಕೆಡಿಸ್ಕೊಬೇಡ ವಿನು, ನೀನು ಟೆನ್ಷನ್ ತಗೋಬೇಡ. ನೀನೇನು ಇವ್ರು ಏನು ಅಂತಾರೆ ಏನು ಅದೆಲ್ಲ ಏನು ನಮ್ಗೆ ಇವಾಗ ನಮ್ಮ ಅಮ್ಮಯಿಂದ ಏನು ಲೆಕ್ಕಿಲ್ಲ, ನಿಂದೇ ಲೆಕ್ಕ. ನಮ್ಗೆ ಸ್ವಲ್ಪ ನೀನು ಅಡುಗೆ ಗಿಡ್ಗೆ ಎಲ್ಲ ನನಗೂ ನಮ್ಮ ಅಪ್ಪಗೂ ನೀನು ಅಡುಗೆ ಗಿಡ್ಗೆ ಎಲ್ಲ ಮಾಡಿಕ್ಬಿಟ್ರೆ ನಾವು ಇನ್ನೇನು ತಲೆ ಕೆಡಿಸ್ಕೊಂಬಲ್ಲ, ನಿನ್ನೇನು ಅಂಬಕ್ಕೆ ಹೋಗಲ್ಲ, ನೀನು ಹೆಂಗೆ ಅಂತ ಗೊತ್ತು.
ಇವತ್ತೆಲ್ಲ ವಿಷಯ ಗೊತ್ತಿದ್ರು ನನ್ನ ಒಪ್ಪಿ ನೀನು ಮದುವೆ ಆಗಿದೆಯಾ ಅಂತಂದರೆ ನೀನು ಎಂಥವಳು ಅಂಬೋದು ಗೊತ್ತು ಇನ್ನು ನನಗೆ. ಈಗ ನೀನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಈಗ ಅವಳ್ದೇನು ನಮ್ಮ ಮನೆಯಲ್ಲಿ ಲೆಕ್ಕಕ್ಕೆ ಇಕ್ಕೊಂಬದು ಬೇಡ ಕಣಮ್ಮ. ಇವಾಗ ನಮಗೆ ಮುದ್ದೆ ಬೇಕು, ಕೆಲ್ಸಕ್ಕೆ ಹೋಗಿ ಬರ್ತೀವಿ, ಮನೆಯಾಗೆ ನಮಗೆ ಬಟ್ಟೆ ಹಾಕ್ಕೊಡೋರು, ಅಡುಗೆ ಮಾಡಿಕ್ಕರು, ಮನೆ ಅಂದಮೇಲೆ ಹಿಂಗಿರ್ಬೇಕಲ್ಲಮ್ಮ. ನಿನ್ನಂಥ ಸೊಸೆ ಸಿಕ್ಕಿರೋದು ನಮ್ಮ ಪುಣ್ಯ ಅಂತ ತಿಳ್ಕೊಬೋದು. ಅದಕ್ಕೇ ನಾವು ನಿನ್ನೇನು ಅಂಬಕ್ಕೆ ಹೋಗಲ್ಲ, ನಿನ್ನೇನೋ ತಪ್ಪಾಗಿ ತಿಳ್ಕೊಂಬಲ್ಲ ಕಣಮ್ಮ. ಅವಳು ಮಾಡೋ ಕಿತಾಪತಿ ಎಂಬುದು ನಮಗೆಲ್ಲ ಚೆನ್ನಾಗಿ ಗೊತ್ತೈತೆ.
ಫಸ್ಟ್ ಕಳಿಸ್ರಿ ಮಾಮ, ಆ ಕೆಲಸ ಮಾಡ್ರಿ, ಪುಣ್ಯ ಕಟ್ಕೇಳ್ರಿ ಅಷ್ಟೇನೆ. ಈ ಮನೆಯಿಂದ ಅವಳು ಆಚೆಗೆ ಹೋದ್ರೇನೆ ನಮ್ಮ ಮನೆ ಉದ್ಧಾರ ಆಗೋದು, ನಾವು ಉದ್ಧಾರ ಆಗೋದು, ಅವಳು ಉದ್ಧಾರ ಆಗೋದು, ಅವಳಿಗೂ ಬುದ್ಧಿ ಬರುತ್ತೆ ಅಷ್ಟೇ. ಅಲ್ಲೇವರೆಗೂ ಬಂದರೆ ಕೇಳಪ್ಪ, ಬೇಕಾದ್ರೆ ನಾನು ಬರ್ಕೊಡ್ತೀನಿ, ಅಗ್ರಿಮೆಂಟ್ ಮಾಡ್ಕೊಡ್ತೀನಿ. ಆಚೆಗೆ ಹೋದ್ರೆ ಬುದ್ಧಿ ಕಲ್ತ್ಕೊಂತಾಳೆ, ಹೋಗಿ ಅವ್ರವ್ರ ಮನೆಯಾಗೆಲ್ಲ ಅಯ್ಯಂದು ಮುದ್ದೆ ಇಲ್ದಂಗೆ ಅಯ್ಯಂಬ್ಲಿ ಚೆನ್ನಾಗಿ ಗೊತ್ತಾಗುತ್ತೆ. ಸಾಲ ಗೀಲ ಮಾಡ್ಕೊಂಡವಳೆ ಈಗಲೇ 2.5 ಲಕ್ಷ 3 ಲಕ್ಷ ಸಾಲ ಮಾಡ್ಕೊಂಡು ಇನ್ನೂ ಎಷ್ಟು ಜಂಬ ಒಂದಿಷ್ಟ ನಾವು ಮನೆ ಮಠ ಕಳ್ಕೊಂಡಿದೀವಲ್ಲ, ನಾವೇನಾನ ಮಾಡಬೇಕು, ನನ್ನ ಗಂಡ ಮಕ್ಕಳು ಸೊಸೆ ಅಂಬೋದೊಂದಿಷ್ಟು ಜವಾಬ್ದಾರಿ ಇಲ್ಲ, ಮನೆ ಬಗ್ಗೆ ಏನೂ ಇಲ್ಲ. ಹಾಂ, ನಾನಂತಂದರೆ ಆಗೋದೇ ಇಲ್ಲ, ನನ್ನ ಕಂಡ್ರೆ ಇನ್ನಿದ್ದಿದ್ದು ಆಗಲ್ಲ ಬಿಡು. ಹೇಳಿದ್ಯಲ್ಲ ವಿನು, ಇವಾಗ ಇನ್ನು ಮುಂದ್ಲದ ಅವ್ರು ನೋಡ್ಕೊಂತಾರೆ. ಪ್ರದಿ, ನೀನು ಇವಾಗ ಏನು ಮಾಡ್ತೀಯೋ ಗೊತ್ತಿಲ್ಲ, ಫಸ್ಟ್ ಅವಳನ್ನ ಮನೆಯಿಂದ ಹಸಿ ಕಳಿಸು ಅಷ್ಟೇ. ಕಳಿಸ್ಬೇಕು ಇವಾಗ, ಇವು ಈಗಿಂದ ಈಗಲೇ ಕರ್ದು ಕಳಿಸು.
ಕಳಿಸ್ತೀನಿ, ಈಗಲೇ ಕಳಿಸ್ತೀನಿ. ಯಮ್ಮ, ಯಮ್ಮ, ಬಾರಮ್ಮ ಇಲ್ಲೇ ಅಮ್ಮ. ನಾವು ಏ ಬಿಡತ್ತ ಬಿಡತ್ತ ಅಂತ ಹೇಳಿ ಏನ ಅನುಸರಿಸ್ದಂಗೆಲ್ಲ ಭಾಳ ಇದು ಮಾಡ್ತಾಯಿದ್ದಾಳೆ. ಹಾಂ, ಅಯ್ಯಪ್ಪ, ಭಾಳ ಕಷ್ಟ ಇವಳ್ತಾಗೆ.
ಒಳ್ಳೆ ಮಾತಾಗ ಯಾವುದೂ ಅರ್ಥ ಆಗಲ್ಲ, ಅದು ಪೆಟ್ಟು ತಿಂದಾಗ್ಲೇ ಅದೆಲ್ಲ ಇದಕ್ಕೆ ಬರೋದು. ಈಗ ಕಬ್ಬಣಕ್ಕೆ ನಾವು ಪೆಟ್ಟು ಕೊಟ್ಟಾಗಲೇ ಅದು ಹೇಳಿದ ಮಾತು ಕೇಳೋದು, ಇಲ್ಲ ಅಂತಂದರೆ ಅದು ಹೇಳಿದ ಮಾತು ಕೇಳಲ್ಲ. ಅದನ್ನು ಕಾಸಿ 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 ಚೆನ್ನಾಗಿ ಅದಕ್ಕೆ ಏಟು ಕೊಡ್ತಾ ಇದ್ರೇ ಆವಾಗಲೇ ಕಬ್ಬಣಕ್ಕೆ ನಾವು ಎತ್ಲಾಗೆ ಹೊಡಿತೀವಿ ಅತ್ಲ ತಿರಿಕಮುತ್ತೆ. ಹಂಗೆ ಈ ಅಮ್ಮನ್ಗೂ ಇದು ಕಬ್ಬಣದ ಥರ, ಇದನ್ನು ಚೆನ್ನಾಗಿ ಕಾಯಿಸಿ ಚೆನ್ನಾಗಿ ಹೊಡಿತಾ ಇರಬೇಕು. ಚೆನ್ನಾಗಿ ಕಾಯಬೇಕು, ಆವಾಗಲೇ ಒಂದು ಮಟ್ಟಕ್ಕೆ ಬರೋದು ಇದು.
ಹ್ಞೂ, ನೂರಕ್ಕೆ ನೂರು ಸತ್ಯ ಕಣೆ ನೀನು ಹೇಳೋದು, ನೂರಕ್ಕೆ ನೂರು ಸತ್ಯ. ಅಮ್ಮ ಬಾಯಿಲೆ, ಕರಿತಾ ಇರೋದು ಕೇಳಿಸ್ತಾ ಇಲ್ವಾ ನಿನಗೆ? ಎದು ಬಾಯಿಲೆ.
ಸವಲತ್ತು ಎರಡು ಜಂಬ. ಅವ್ರು ಕರಿತಿದ್ದಂಗೆ ನಾನೇನು ಹೋಗೋದು, ಅವ್ರನ್ನ ಯಾಕೆ ನಾನು ಮಾತಾಡ್ಸೋದು ಅಮ್ಮಂಗೆ ಜಂಬ ಜಾಸ್ತಿ. ಪ್ರದೀಪ ಬಂಟಿ ಮಾಮನ ಮುಂದೆ ರೀತಾ ಬಂಡವಾಳ ಎಲ್ಲ ಬಯಲಾಯ್ತು ಇಂಥ ಕೆಲಸ ಮಾಡ್ತಾಳೆ, ಫಸ್ಟ್ ಮನೆಯಿಂದ ಆಚೆಗೆ ಹಾಕ್ರಿ ಅಂತೇಳಿ ವಿನೋತ ಎಲ್ಲ ವಿಡಿಯೋ ತೋರಿಸಿದಾಳೆ. ಮನೆಯಿಂದ ಹಸಿಗೆ ಹಾಕಿದ್ರೆ ಅವಳಿಗೆ ಬುದ್ಧಿ ಬರೋದು. ಕರೆದ್ಮೇಲೆ ನೋಡ್ರಿ ಏನು ಹೇಳ್ತಾರೆ ನೋಡೋಣ, ಏನು ಹೇಳ್ತಾಳೆ ನೋಡೋಣ. ಮನೆಯಿಂದ ಹಸಿಗೆ ಕಳಿಸ್ತಾರೆ, ಆಮೇಲೆ ಇರೋದು ಅವಳಿಗೆ. ನೋಡ್ತಾ ಇರಿ, ನಿನ್ನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.